Hi hello friends, welcome back to my channel. ನಾನಿವತ್ತು ಶಾಪಿಂಗ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನಾನು ನನ್ನ ಫ್ರೆಂಡ್ಸ್ ಜೊತೆ ಮಲ್ಲೇಶ್ವರಂಗೆ ಶಾಪಿಂಗ್ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಸಡನ್ನಾಗಿ ಹೊರಟಿದ್ದು, ಯಾಕಂದರೆ ನಾನು ನನ್ನ ಫ್ರೆಂಡು ನೆಕ್ಸ್ಟ್ ಡೇ ಹೋಗ್ಬೇಕು ಅಂದ್ಕೊಂಡಿದ್ವಿ. ಬಟ್ ನನ್ನ ಫ್ರೆಂಡ್ ಅವ್ರ ಅತ್ತಿಗೆ ಬಂದಿದ್ರಂತೆ ಅವ್ರ ಮನೆಗೆ, ಅವರು ಮಲ್ಲೇಶ್ವರಂ ಶಾಪಿಂಗ್ ಮಾಡಬೇಕಂತ ಇದ್ರಂತೆ. ಸೊ ಹಾಗಾಗಿ ಬಂದುಬಿಡು, ಒಟ್ಟಿಗೆ ಹೋಗ್ಬಿಡೋದು ಎಲ್ಲರೂ ಇವತ್ತೇ ಅಂತ ಹೇಳಿದ್ರು. ಹಾಗಾಗಿ ನಾನು ಸಡನ್ನಾಗಿ ಹೊರಟು ಬಂದೆ. ನಮ್ಮ ಮನೆಯವ್ರ ಹತ್ರ ಡ್ರಾಪ್ ತೊಗೊಂಡು ಮೆಟ್ರೋಗೆ ಹೋಗೋಣ ಅಂತ ಬಂದಿದ್ದೀನಿ. ಅವರು ಅಲ್ಲೇ ರಾಜಾಜಿನಗರ ಅಲ್ವಾ, ಅಲ್ಲಿಂದ ಬರ್ತಾರೆ. ಮೀಟ್ ಆದ್ವಿ ನೋಡಿ, ಅವರು ಬಂದಿದ್ದಾರೆ. ಇನ್ನು ಶಾಪಿಂಗ್ ಹೊರಡ್ತಾ ಇದ್ದೀವಿ. ನಾವು ಹೋಗಿದ್ದು ಮಲ್ಲೇಶ್ವರಂ ಏಯ್ತ್ ಕ್ರಾಸಲ್ಲಿ. ಅಲ್ಲಿ ಹೋದರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಶಾಪಿಂಗು, ತುಂಬ ಇದಾವೆ ಇನ್ನು. ಈ ಡ್ರೆಸ್ಸಸ್ ನೋಡಿ, ತೌಸಂಡ್ಗೆ ತ್ರೀ, ಟಾಪು ಪ್ಯಾಂಟು ಮತ್ತು ದುಪ್ಪಟ ಫುಲ್ ಸೆಟ್ ಇರುತ್ತೆ, ತುಂಬಾ ಚೆನ್ನಾಗಿದೆ. ನಾವು ಸಿಂಗಲಾಗಿ ತೊಗೊಂಡ್ರೆ ತ್ರೀ ಫಿಫ್ಟಿ, ತೌಸಂಡ್ಗೆ ತ್ರೀ. ನೋಡಿ, ನಾವು ತುಂಬ ಕಡೆ ನೋಡಬೇಕು ಅಷ್ಟೇ. ಒಂದೊಂದು ಕಡೆ ಒಂದೊಂದು ರೇಟ್, ಇದೇ ಮೆಟೀರಿಯಲ್ ಇನ್ನೊಂದು ಕಡೆ ಕಡಿಮೆ ಕೊಡ್ತಾರೆ. ಅಂದರೆ ನಮ್ಗೆ ಪೇಷನ್ಸ್ ಇರಬೇಕಷ್ಟೇ ಇಲ್ಲಿ ಶಾಪಿಂಗ್ ಮಾಡಬೇಕಂದ್ರೆ. ಒಂದಲ್ಲ ಎರಡು ಕಡೆ ತಿಳ್ಕೊಂಡು ನಾವು ತೊಗೊಂಡ್ರೆ ತುಂಬ ಕಡಿಮೆಗೆ ಸಿಗುತ್ತೆ ಎಲ್ಲನೂ. ನಮಗೇ ನಾವೇ ತೊಗೊಳ್ಳಿ, ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ಲೆಗಿನು ಒಂದು ಕಡೆ ಟೂ ಹಂಡ್ರೆಡ್ ರುಪೀಸು ಫಿಕ್ಸ್ ಅಂತ ಹೇಳ್ತಿದ್ರು ಟು ಒಂದೆರಡು ಕಡೆ. ಮತ್ತು ಇನ್ನೊಂದೆರಡು ಕಡೆ ಕೇಳಿದ್ರೆ ನಾವು ಆಲ್ಮೋಸ್ಟ್ ಒನ್ ಸೆವೆಂಟಿಗೆ ತೊಗೊಂಡ್ವಿ. ಇನ್ನು ಕೆಲವು ಕಡೆ ಒನ್ ಫಿಫ್ಟಿಗೂ ಕೊಡ್ತಾರೆ, ಬಟ್ ಸುತ್ತಬೇಕಷ್ಟೇ ನಾವು, ಪೇಷನ್ಸ್ ಇರಬೇಕಷ್ಟೇ ಇಲ್ಲಿ ಪರ್ಚೇಸ್ ಮಾಡಬೇಕಂದ್ರೇ. ಇಲ್ಲಿ ಹ್ಯಾಂಡ್ ಬ್ಯಾಗ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ಚೆನ್ನಾಗಿತ್ತು. First of all cheap and ಬೆಸ್ಟಾಗಿ, ಅಂದರೆ ಕಡಿಮೆ ಪ್ರೈಸ್ಗೆ ಈ ಥರ ಕ್ವಾಲಿಟಿ ಸಿಗೋದು ಬೆಸ್ಟು. ಸೊ ಹಾಗಾಗಿ ಚೆನ್ನಾಗಿದ್ದು ನೋಡ್ತಾ ಇದ್ದೀನಿ. ಇಲ್ಲೊಂದು ಕಿಡ್ಸ್ ವೇರು ಶಾಪ್ ಕಾಣಿಸ್ತು, ನೋಡೋಣ ಅಂತ ಅಂದ್ಕೊಂಡ್ವಿ. ಕಲೆಕ್ಷನ್ಸ್ ಎಲ್ಲ ಹೊರಗಡೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಪ್ರೈಸ್ ಎಲ್ಲ ತಿಳ್ಕೊಳ್ಳೋಣ, ಎಷ್ಟು ಕ್ವಾಲಿಟಿ ಎಲ್ಲ ನೋಡೋಣ ಅಂತ ಅಂದ್ಕೊಂಡೆ. ಬಟ್ ನನ್ನ ಫ್ರೆಂಡ್ ಫಸ್ಟ್ ನಮ್ಮದೆಲ್ಲ ಕಂಪ್ಲೀಟ್ ಮಾಡ್ಕೊಬಿಟ್ಟು ಆಮೇಲೆ ಕಿಡ್ಸ್ದೆಲ್ಲ ತೊಗೊಳ್ಳೋಣ ಅಂತ ಹೇಳಿದ್ಲು. ಸೊ ಹಾಗಾಗಿ ನಮ್ಮದೆಲ್ಲನೂ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಫುಟ್ವೇರ್ ಕಲೆಕ್ಷನ್ಸ್ ಎಲ್ಲ ತುಂಬಾ ಇತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು, ನೋಡೋದಕ್ಕೂ ಡಿಸೈನ್ ಚೆನ್ನಾಗಿತ್ತು. ಇಲ್ಲಿ ಒಂದು ಜೊತೆ ತಗೊಂಡೆ ಹಂಡ್ರೆಡ್ ರುಪೀಸ್ದು. ಮತ್ತು ನಾನು ಹಾರ ನೋಡ್ತಾ ಇದ್ದೀನಿ. ಇವೆಲ್ಲ ಸ್ವಲ್ಪ ದಪ್ಪ ಇರುತ್ತೆ, ಚೆನ್ನಾಗಿರುತ್ತೆ. ಬಟ್ ನನಗೆ ಸಿಂಪಲ್ ಬೇರೆ ಇಷ್ಟ, ಸೊ ಹಾಗೆ ನಾನು ತೊಗೊಳ್ಳಿಲ್ಲ, ಬೇರೆ ಕಡೆ ಸಿಂಪಲ್ದು ತೊಗೊಂಡೆ. ಮತ್ತು ಇದು ಸಿಲ್ವರ್ ಪೆಂಡೆಂಟಲ್ಲಿ ನೋಡ್ತಾ ಇದ್ದೆ. ಇದರಲ್ಲೂ ತುಂಬ ಹೆವಿ ಇರೋವೇ ಇದ್ವು, ಬಟ್ ಸಿಂಪಲಾಗಿರೋದು ನಾನು ನೋಡಿ ತೊಗೊಂಡೆ, ಸೆಲೆಕ್ಟ್ ಮಾಡಿಕೊಂಡು. ತುಂಬಾ ಚೆನ್ನಾಗಿತ್ತು ಅದನ್ನು. ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಆಮೇಲೆ ಲಾಸ್ಟಲ್ಲಿ. ಮತ್ತು ಇದು ಮುಗಿಸ್ಕೊಂಡು ಮತ್ತೆ ಸ್ಯಾಂಡಲ್ ಹತ್ರ ಬಂದ್ವಿ. ಇಲ್ಲಿ ತೊಗೊಂಡ್ವಿ, ಬಟ್ ಇಲ್ಲೇ ಸ್ವಲ್ಪ ಮರಿದ್ದು. ಇದೇ ಥರ ಸ್ಲಿಪ್ಪರ್ ನಾನು ಬೇರೆ ಕಡೆ ಕಮ್ಮಿನೇ ಕೊಡ್ತಾ ಕೊಡೋದಕ್ಕೆ ರೆಡಿಯಾಗಿದ್ದರು. ಇಲ್ಲಿ ಟೂ ಫಿಫ್ಟಿ ಕೊಟ್ಟಿರೋದು ಅಲ್ಲಿ ಟೂ ಹಂಡ್ರೆಡೇ ಕೊಡೋದಕ್ಕೆ ರೆಡಿ ಇದ್ದರು. ಸೊ ಹಾಗಾಗಿ ಒಂದೆರಡು ಕಡೆ ಕೇಳಿ ತೊಗೋಬೇಕನ್ನೋದು ನಮ್ಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಯಿತು. ಎಲ್ಲ ಕಡೆಯೂ ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸ್ ಎಲ್ಲನೂ, ಬಟ್ ನಾವು ತಿಳ್ಕೊಂಡು ತಗೋಬೇಕಷ್ಟೆ ಒಂದೆರಡು ಕಡೆ, ಅಂದರೆ ಈ ಥರ ಆಗಿಬಿಡುತ್ತೆ. ನನ್ನ ಫ್ರೆಂಡ್ ಈ ಥರ ದುಪ್ಪಟ್ಟ ಬೇಕು ಅಂತ ತೊಗೊಂಡ್ಲು ನೋಡಿ, ಈ ಥರ ಡಿಸೈನ್ ಬಂದಿರುತ್ತೆ.
ಪ್ರಿಂಟೆಡ್ ಲಾಂಗ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಥರ ದುಪ್ಪಟ್ಟ. ಇವು ಒನ್ ಫಿಫ್ಟಿ. ಇಲ್ಲಿ ನೋಡಿ, ಸ್ಲಿಂಗ್ ಬ್ಯಾಗ್ಗಳು ತುಂಬಾ ಕಲೆಕ್ಷನ್ಸ್ ಇತ್ತು, ಬಟ್ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿತ್ತು ಪ್ರೈಸ್ ವೈಸು. ಸೊ ಹಾಗಾಗಿ ನೋಡ್ತಾ ಇದ್ದೀವಿ. ನನಗೆ ಎರಡು ಬೇಕಿತ್ತು, ಒಂದು ಫಂಕ್ಷನ್ಗೆ, ಇನ್ನೊಂದು ಆಚೆ ಹೋದರೆ ಎಲ್ಲಾದರೂ. ಸೊ ಹಾಗಾಗಿ ನೋಡ್ತಾ ಇದ್ದೀವಿ, ಚೆನ್ನಾಗಿದೆ. ಮತ್ತು ಇಲ್ಲಿ ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೋಡಿ, ಸೆಂಟ್ರಿನಲ್ಲಿ ಸ್ವಲ್ಪ ಏನಾದರೂ ತಿನ್ನಬೇಕಲ್ವಾ, ಎನರ್ಜಿ ಬೇಕಂದರೆ ಶಾಪಿಂಗ್ ಮಾಡೋದಕ್ಕೆ ಸ್ವಲ್ಪ ಟಯರ್ಡ್ ಆಗಿದ್ವಿ. ಸ್ವಲ್ಪ ಏನಾದರೂ ಚಾಟ್ಸ್ ತಿನ್ನೋದು ಅಂತ ಬಂದಿದ್ದೀವಿ. ಮಸಾಲೆ ಪುರಿ ಮತ್ತು ದಹಿ ಪುರಿ ತೊಗೊಂಡಿದ್ವಿ, ತಿಂತಾಯಿದ್ದೀವಿ ನೋಡಿ. ಈ ಥರ ಹೊರಗಡೆ ಹೋದಾಗ ತಿನ್ನೋದಂದರೆ ಫ್ರೆಂಡ್ಸ್ ಜೊತೆ ತುಂಬಾ ಚೆನ್ನಾಗಿರತ್ತೆ. ಮತ್ತು ಇನ್ನು ಸ್ವಲ್ಪ ಶಾಪಿಂಗ್ ಇತ್ತು, ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡ್ವಿ. ನಾನು ಈ ಕಡೆ ಬಸ್ಗೆ ಬ ಹೊರಟೆ, ಅವರು ಮನೆಗೆ ಹೋದರು. ಮನೆಗೆ ಕರೆದ್ರು, ಬಟ್ ನನಗೆ ಹೋಗೋಕ್ಕಾಗಲಿಲ್ಲ, ಹುಡುಗರೆಲ್ಲ ಬಿಟ್ಟು ಬಂದಿದ್ನಲ್ವ. ಸೊ ಹಾಗಾಗಿ ಬಂದೆ, ನಮ್ಮ ಮನೆಯವರು ಕರ್ಕೊಂಡು ಬಂದರು. ನೋಡಿ, ನಾನು ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರೈಸೆಲ್ಲ ಹೇಳ್ತೀನಿ. ತುಂಬ ಬೆಸ್ಟ್ ಕ್ವಾಲಿಟಿ ವೈಸ್ ಪ್ರೈಸ್ ಅಂತೂ ತೋರಿಸ್ತೀನಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ ನನಗೆ. ನೋಡಿ, ಪುಟಾಣಿದೊಂದು ಹ್ಯಾಂಡ್ ಬ್ಯಾಗ್ ತೊಗೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಲೈಟ್ ಕಲರು, ಎಲ್ಲ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ, ಶೈನಿಂಗ್ ಇದೆ, ಫಂಕ್ಷನ್ಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ನಂಗೆ ಟೂ ಫಿಫ್ಟಿ ಆಯಿತು. ಮತ್ತು ಇನ್ನೊಂದು ಸ್ಲಿಂಗ್ ಬ್ಯಾಗ್ ತೊಗೊಂಡೆ. ಇದು ಆಚೆ ಹೋದಾಗ ಎಲ್ಲ ಡ್ರೆಸ್ಗಳಿಗೂ ಮ್ಯಾಚ್ ಆಗಬೇಕು ಅನ್ನೋ ಥರ ಇದನ್ನು ತೊಗೊಂಡಿದ್ದು, ಲೈಟ್ ಕಲರು. ಇದು ತುಂಬಾ ಚೆನ್ನಾಗಿದೆ. ನನಗಿದು ಟೂ ಫಿಫ್ಟಿ ಆಯಿತು. ಇದರಲ್ಲೇ ಕಡಿಮೆದು ಇತ್ತು, ಒನ್ ಫಿಫ್ಟಿ ಆ ಥರ, ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ಇದೇ ತೊಗೊಂಡೆ. ಮತ್ತು ಮೈನ್ ನನಗೆ ಈ ಥರ ಬ್ಯಾಗ್ ಬೇಕು, ಸ್ವಲ್ಪ ದೊಡ್ಡದು ಹ್ಯಾಂಡ್ ಬ್ಯಾಗ್ ನೋಡಿ. ಸೊ ಹಾಗಾಗಿ ಇದನ್ನು ತೊಗೊಂಡೆ. ಯಾಕಂದರೆ ಮಕ್ಕಳಿರೋದ್ರಿಂದ ನನಗೆ ಅವ್ರಿಗೆ ಎಮರ್ಜೆನ್ಸಿ ಥಿಂಗ್ಸ್ ಏನೇನು ಇರುತ್ತೋ ಅದನ್ನೆಲ್ಲ ನಾನು ಇದರಲ್ಲಿ ಇಟ್ಕೋಬೋದು. ನನಗೆ ಇದು ಪ್ರೈಸ್ ಬಂದುಬಿಟ್ಟು ತ್ರೀ ಹಂಡ್ರೆಡ್ ಆಯಿತು, ಬಟ್ ಕ್ವಾಲಿಟಿ ಮಾತ್ರ ಸೂಪರಾಗಿದೆ ಇದು. ಮತ್ತು ಒಂದು ಹಾರ ತಗೊಂಡೆ. ನನಗೆ ಈ ಥರ ಡಿಸೈನ್ ಇರೋದು ನನಗೆ ತುಂಬ ಇಷ್ಟ. ಇದು ನನಗೆ ಸೆವೆನ್ ಫಿಫ್ಟಿ ಆಯಿತು ವಿತ್ ಇಯರಿಂಗ್ಸು. ಕ್ವಾಲಿಟಿನೂ ಚೆನ್ನಾಗಿದೆ. ಮತ್ತು ಇಲ್ಲೊಂದು ಮುತ್ತಿನ ತೊಗೊಂಡೆ, ಜಸ್ಟ್ ಇದು ಒನ್ ಫಿಫ್ಟಿನೇ, ಬಟ್ ತುಂಬಾ ಚೆನ್ನಾಗಿತ್ತು. ಮತ್ತು ಇನ್ನೊಂದು ನನ್ನ ಮಗಳಿಗಂತ ತೊಗೊಂಡಿದ್ದೀನಿ, ಬಟ್ ಅವಳಿಗೆ ದೊಡ್ಡದೇ ಆಗುತ್ತೆ. ಇದು ಚೆನ್ನಾಗಿದೆ, ಒನ್ ಟ್ವೆಂಟಿ ರುಪೀಸು ನನ್ನ ಮಗಳಿಗಂತ ತೊಗೊಂಡಿದ್ದು. ಮತ್ತು ಜುಮ್ಕ ನೋಡಿ, ಜುಮ್ಕ ಅಂತೂ ಸೂಪರಾಗಿದೆ. ಇದು ಹಂಡ್ರೆಡ್ ರುಪೀಸು. ಯಾವ ಥರ ಕಾಣಿಸ್ತಿದೆ ಅಂತ ತೋರಿಸ್ತೀನಿ ನೋಡಿ. ಇದು ನಾವು ಸ್ಯಾರಿಗೆ ವೇರ್ ಮಾಡಿದಾಗ ಇವೆಲ್ಲ ಚೆನ್ನಾಗಿ ಕಾಣಿಸ್ತವೆ, ಬಟ್ ನಾನು ಇಲ್ಲಿ ಹಾಗೆ ಹಾಕಿ ತೋರಿಸ್ತಾ ಇದ್ದೀನಿ. ಮತ್ತು ಇದು ಶಾರ್ಟ್ ನೆಕ್ಲೆಸು, ಸ್ಟೋನ್ದು ತುಂಬಾ ಚೆನ್ನಾಗಿದೆ, ಡ್ರೆಸ್ಗೆಲ್ಲ ವೇರ್ ಮಾಡ್ಬೋದು ನೋಡಿ. ಇನ್ನೊಂದು ಶಾರ್ಟ್ ನೆಕ್ಲೆಸು ಸಿಲ್ವರ್ ಪೆಂಡೆಂಟ್ದು. ಇದು ಡಿಸೈನ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದು ನೋಡೋದಕ್ಕಿಂತ ಹಾಕಿದಾಗ ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ನಾನು ಬೇರೆ ಕಡೆ ಎಲ್ಲ ಕೇಳಿದ್ದೆ, ಅದು ಜಾಸ್ತಿನೇ ಇತ್ತು, ಬಟ್ ನನಗೆ ಟೂ ಹಂಡ್ರೆಡ್ಗೆ ಸಿಕ್ತು. ಚೆನ್ನಾಗೂ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಕಿವಿ ಓಲೆನೂ ಬಂದಿತ್ತು. ಮತ್ತು ನನಗೆ ಏನೇನು ಬೇಕು ಕ್ಲಿಪ್ಸ್ ಅವೆಲ್ಲ ತೊಗೊಂಡೆ ಕೆಲವೊಂದು. ಮತ್ತು ಈ ಥರ ಇಯರಿಂಗ್ಸ್ ಎಲ್ಲ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಡ್ರೆಸ್ಸಸ್ಗೂ ಜೀನ್ಸ್ಗೆಲ್ಲ ಹಾಕ್ಬೋದು.
ಇವೆಲ್ಲ ಜಸ್ಟ್ ಟ್ವೆಂಟಿ ರುಪೀಸ್ ಅಷ್ಟೇ. ಸೊ ಹಾಗಾಗಿ ನೋಡಿದೆ, ಚೆನ್ನಾಗಿತ್ತು, ತೊಗೊಂಡೆ. ತ್ರೀ ಪೀಸು ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಕೆಲವೊಂದು ಟಾಪ್ಸ್ ಎಲ್ಲ ತೊಗೊಂಡೆ. ಈ ಟಾಪ್ ನೋಡಿ, ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. Colour combination purple with black silver mix ಆಗಿದೆ. ಇದು ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಟಾಪ್ ಸ್ವಲ್ಪ ಶೈನಿಂಗ್ ಇರೋದ್ರಿಂದ ನಾರ್ಮಲ್ ವೇಲು ಮತ್ತು ಲೆಗ್ಗಿನ್ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಶೈನಿಂಗ್ ಲೆಗ್ಗಿನ್ ಮತ್ತು ವೇಲ್ ತೊಗೊಂಡಿದ್ದೀನಿ. ಪರ್ಫೆಕ್ಟಾಗಿ ಮ್ಯಾಚ್ ಆಗಿದೆ ಕಲರ್ ಮತ್ತು ಅದು ಶೈನಿಂಗ್ ಇರ್ಬೋದು. ಈ ಟಾಪ್ ಪ್ರೈಸ್ ಬಂದುಬಿಟ್ಟು ಟೂ ಫಿಫ್ಟಿ ರುಪೀಸು. ಈ ಟೂ ಫಿಫ್ಟಿ ರುಪೀಸ್ದೇ ನಾನು ಎರಡು ತೊಗೊಂಡೆ ನೋಡಿ. ಇದು ಒಂದು, ಅದು ಪಿಂಕ್ ಕಲರು ತುಂಬಾ ಇಷ್ಟ ಆಯಿತು ಈ ಟಾಪು ನನಗೆ. ನೋಡಿ, ಎರಡು ಡ್ರೆಸ್ಗೂ ನನಗೆ ಒಂದೇ ಲೆಗ್ಗಿನ್ ವೇಲ್ ಸೆಟ್ ಆಯಿತು. ತುಂಬಾ ಚೆನ್ನಾಗಿ ಸೆಟ್ ಆಗಿದೆ, ಚೆನ್ನಾಗೂ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನಾನು ಎರಡು ತಗೊಂಡೆ. ಈ ವೇಲ್ ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸು ಮತ್ತು ಲೆಗ್ಗಿನ್ ತ್ರೀ ಫಿಫ್ಟಿ ರುಪೀಸು. ಲೆಗ್ಗಿನೆಲ್ಲ ಕಡಿಮೆದು ಇತ್ತು, ಬಟ್ ಇದು ಸ್ಟ್ರೆಚಬಲ್ಲು, ತುಂಬ ಚೆನ್ನಾಗಿದೆ, ಶೈನಿಂಗು ಕಂಫರ್ಟಬಲ್ ಆಗಿದೆ. ಸೊ ಹಾಗಾಗಿ ಅದು ತೊಗೊಂಡೆ. ಮತ್ತು ಈ ಟಾಪ್ ಬಂದುಬಿಟ್ಟು ಬರೀ ನನಗೆ ಟೂ ಟ್ವೆಂಟಿ ರುಪೀಸ್ ಅಷ್ಟೇ. ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಅಂತೂ ಇದು ಸಖತ್ತಾಗಿದೆ. ಇದು ಲಾಂಗ್ ಫ್ರಾಕು ತುಂಬಾ ಚೆನ್ನಾಗಿದೆ. ಇದು ಒಂದೇ ಇದರಲ್ಲಿ ಎರಡು ತೊಗೊಂಡ್ವಿ ನಾನು ನನ್ನ ಫ್ರೆಂಡು. ಕಲರ್ ಚೇಂಜ್, ಒಂದೇ ಕಲರಲ್ಲಿ ಇರಲಿಲ್ಲ, ಬಟ್ ಕಲರ್ ಚೇಂಜ್ ಇತ್ತು, ತೊಗೊಂಡ್ವಿ. ಚೆನ್ನಾಗಿದೆ, ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಒಂದು ಸ್ಲಿಂಗ್ ಬ್ಯಾಗು ಕೊಟ್ಟಿದ್ದಾರೆ. ಚೆನ್ನಾಗಿತ್ತು, ಪರವಾಗಿಲ್ಲ. ಡ್ರೆಸ್ ಜೊತೆಗೆ ಬಂದಿರೋದಲ್ವ, ಹೆಂಗಿರುತ್ತೆ ಹೇಳಿ, ಬಟ್ ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಕಲರ್ ನಂಗೆ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಪಾಚಿ ಗ್ರೀನು ವೈಟ್ ಮಿಕ್ಸ್ ಆಗಿದೆ. ಸೊ ಹಾಗಾಗಿ ಚೆನ್ನಾಗಿ ಕಾಣಿಸ್ತಿತ್ತು, ಇಷ್ಟ ಆಯಿತು. ಇದ್ರ ಪ್ರೈಸ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ರುಪೀಸು. ಇದು ಫುಲ್ಲು ಡ್ರೆಸ್ಸು ಸೆಟ್ಟು, ಟಾಪ್ ಮತ್ತು ಪ್ಯಾಂಟು ವೇಲು ಮೂರು ಬಂದಿರುತ್ತೆ. ಈ ಪ್ರೈಸ್ ಬಂದುಬಿಟ್ಟು ಬರೀ ತ್ರೀ ಫಿಫ್ಟಿ ಅಷ್ಟೇ. ತುಂಬಾ ಚೆನ್ನಾಗಿದೆ ಡ್ರೆಸ್ ಮಾತ್ರ. ಇದನ್ನು ನನ್ನ ಫ್ರೆಂಡ್ ಒಂದು, ನಾನೊಂದು ಇಬ್ಬರು ತೊಗೊಂಡ್ವಿ. ತುಂಬಾ ಚೆನ್ನಾಗಿದೆ ಡ್ರೆಸ್ಸು. ಕಲರ್ ಅಂತೂ ಇಷ್ಟ ಆಯಿತು ನನಗೆ. ಹಾಕಿದಾಗ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಸ್ವಲ್ಪ ಇಡಿಸ್ಬೇಕಷ್ಟೇ, ಲೂಸ್ ಇದೆ ಸ್ವಲ್ಪ, ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇಷ್ಟ ಆಗಿರೋವಂಥ ಡ್ರೆಸ್ ನನಗಿದು. ನನಗೆ ಈ ಥರ ಯಾವುದೂ ಇರಲಿಲ್ಲ, ಬರೀ ಟಾಪ್ಗಳು ಲೆಗ್ಗಿನ್ ತೊಗೊಳ್ತೀನಿ ಅಷ್ಟೇ ಆಗಲಿ, ಫುಲ್ ಟಾ ಡ್ರೆಸ್ ಎಂದು ತೊಗೊಂಡಿರಲಿಲ್ಲ. ಸೊ ಹಾಗಾಗಿ ಒಂದು ನೋಡೋಣ ಅಂತ ತೊಗೊಂಡೆ. ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಇದು ಸ್ವಲ್ಪ ಗ್ರ್ಯಾಂಡ್ ಡ್ರೆಸ್ಗೆಲ್ಲ ನನಗೆ ಗೋಲ್ಡ್ ಕಲರ್ ವೇಲ್ ಬೇಕಿತ್ತು, ಅದಕ್ಕೆ ತೊಗೊಂಡೆ. ಮತ್ತು ನೋಡಿ, ಇದೇ ಲೆಗ್ಗಿನ್ ವೇಲು, ಅದೇ ಎರಡು ಟೂ ಫಿಫ್ಟಿ ರುಪೀಸ್ ಎರಡು ಟಾಪ್ಗೆ. ಇದು ಸ್ಟ್ರೆಚಬಲ್, ತುಂಬ ಸ್ಮೂತಾಗಿ ಚೆನ್ನಾಗಿರುತ್ತೆ, ಶೈನಿಂಗಾಗಿ. ಇದು ಬ್ಲ್ಯಾಕ್ ಸಿಲ್ವರ್ ಮಿಕ್ಸ್ ಇದೆ ವೇಲು ಮತ್ತು ಲೆಗ್ಗಿನ್ಗೆ. ಸೊ ಹಾಗಾಗಿ ತುಂಬ ಡ್ರೆಸ್ಗಳಿಗೆ ಮ್ಯಾಚ್ ಆಗುತ್ತೆ, ಹಾಕ್ಬೋದು ನಾವು. ನೋಡಿ, ನಾನು ಇದೆರಡಕ್ಕೆ ಮ್ಯಾಚ್ ಆಗುತ್ತೆ ಅಂತ ಈಗ ಸದ್ಯಕ್ಕೆ ತೊಗೊಂಡಿದ್ದೀನಿ.
ಬಟ್ ಕ್ವಾಲಿಟಿ ಚೆನ್ನಾಗಿದೆ ಅಲ್ವಾ ಲೆಗ್ಗಿನ್ ವೇಲ್ಗಳಿಗೆ, ಬಾಳಿಕೆನೂ ತುಂಬ ಚೆನ್ನಾಗಿ ಬರುತ್ತೆ. ನಾವು ಬೇರೆ ಡ್ರೆಸ್ಗೆ ಹಾಕ್ಬೋದು ನೋಡಿ. ಮತ್ತು ಒಂದು ಶ್ರಗ್ ತಗೊಂಡೆ, ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು. ಈ ಪ್ರೈಸ್ ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸು. ಕಂಫರ್ಟಬಲಾಗಿರುತ್ತೆ, ಚೆನ್ನಾಗಿದೆ. ಮತ್ತು ಬೇರೆ ಡ್ರೆಸ್ಗಳಿಗೆಲ್ಲ, ಇನ್ನು ಮನೇಲಿರೋ ಡ್ರೆಸ್ಗಳಿಗೆ ನನಗೆ ಲೆಗ್ಗಿನ್ಸ್ ಮತ್ತು ವೇಲೆಲ್ಲ ಬೇಕಿತ್ತು, ಅವನ್ನೆಲ್ಲ ಕೆಲವೊಂದು ತೊಗೊಂಡೆ. ಮತ್ತು ಈ ಚಪ್ಪಲ್ ನನಗೆ ತುಂಬಾ ಇಷ್ಟ ಆಯಿತು, ಕಲರು ಮತ್ತು ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಾಕಿ ನೋಡಿದೆ, ಇಷ್ಟ ಆಯಿತು, ಸೊ ತಗೊಂಡೆ. ನಾನು ಶಾಪಿಂಗ್ ಮಾಡಿ ತುಂಬ ವರ್ಷಗಳೇ ಆಗೋಗಿತ್ತು, ಸೊ ಹಾಗಾಗಿ ಇವಾಗೆಲ್ಲ ಒಟ್ಟಿಗೆ ಮಾಡ್ತಾ ಇರೋದು. ಒಂದು ತ್ರೀ ಪೇರ್ಸ್ ತೊಗೊಂಡೆ, ತುಂಬಾ ಇದು ಇಷ್ಟ ಆಯಿತು, ಸೊ ಹಾಗಾಗಿ ಇದು ತೊಗೊಂಡೆ. ಟೂ ಪೇರ್ಸ್ ಇರಲಿ ಅಂತ ತೊಗೊಂಡಿದ್ದೆ. ಬಟ್ ಇನ್ನೊಂದು ಕಡೆ ನೋಡಿದೆ, ಇದು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನನಗೆ ಬರೀ ಹಂಡ್ರೆಡ್ ರುಪೀಸ್ಗೆ ಸಿಕ್ತು. ನೋಡೋಕೆ ಮಾತ್ರ ತುಂಬಾ ಚೆನ್ನಾಗಿತ್ತು, ಸ್ಯಾರಿಗೆಲ್ಲ ವೇರ್ ಮಾಡ್ಬೋದು, ಶೈನಿಂಗ್ ಇದೆ ಅಲ್ವಾ. ಇದಾಗಿತ್ತು ಫ್ರೆಂಡ್ಸ್ ನನ್ನ shopping vlog. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.